ನೋಡಿ, ಬಂದೆ ಕಾಡಿಗೆ. ಮಳೆ ಇಲ್ಲ ಇವತ್ತು ಮಧ್ಯಾಹ್ನದ ನಂತರ. ಫ್ರೆಂಡ್ಸ್, ಇವತ್ತು ಸಂಜೆ ಬರೋ ಬದಲು ನಾನು ನಿನ್ನೆ ಸಂಜೆ ಏನಾದರೂ ಬಂದಿದ್ದರೆ ನನಗೆ ಬೇಕಾದಷ್ಟು ಅಣಬೆ ಸಿಕ್ಕಿರ್ತಿತ್ತು. ನಿಜ ಹೇಳಬೇಕು ಅಂತಂದರೆ ಈ ಹೈಗನ ಅಣಬೆ ಯಾವ ರೀತಿ ಇರಬೇಕು ಅಂತಂದರೆ ಈ ಪೊಸಿಷನಲ್ಲಿ ನೋಡಿ ಹೆಂಗೆ ಓಡ್ತದೆ ಗೊತ್ತಾ, ಇದನ್ನು ಮುಟ್ಟಿದ್ರೆ ಸಾಕು ನೋಡಿ ಎಷ್ಟು ಕಾಳಜಿ ವಹಿಸ್ತದೆ ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಇನ್ನು ಸುಂದರಿವರೆಗೆಲ್ಲ ಕಚ್ಕೊಟ್ಟಾಗಿಲ್ಲ, ಕೊಡಬೇಕು. ಹಾಗೆ ದಾದಾ ಮತ್ತು ಅಮ್ಮ ಹಸಿ ಹುಲ್ಲಿಗೆ ಬಂದಿದ್ದಾರೆ, ನಾನು ಕೂಡ ಬಂದೆ. ಅಂದರೆ ಮಳೆ ಜೋರಿದೆಯಲ್ಲ, ಬೇಗ ಹಸಿ ಹುಲ್ಲನ್ನು ಮಾಡ್ಕೊಬೇಡವ ಹೇಳಿ ತೋಟಕ್ಕೆ ಬಂದ್ವಿ. ಈಗ ಹಸಿ ಹುಲ್ಲೆಲ್ಲನೂ ಆದಮೇಲೆ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಫ್ರೆಂಡ್ಸ್, ಈಗ ಸಂಜೆ ಐದು ಗಂಟೆ ಆಯಿತು. ನಾನು ಕಾಡಿಗೆ ಹೋಗ್ತಾ ಇದ್ದೀನಿ ಒಬ್ಬಳೇನೆ, ಮತ್ತು ಯಾರೂ ಇಲ್ಲ ಆಯಿತಾ. ರಾಕಿ ಕೂಡ ಬಂದಿಲ್ಲ, ಅರ್ಧಕ್ಕೆ ಬಂದು ಹಾಗೆ ಹೋದವನು. ಎಂತಕ್ಕೆ ನಮಗೆ ಕಾಡು ತಿರ್ಗೋಕೆ ಮೂಡಿಲ್ವೇನೋ ಗೈಸ್. ಮತ್ತು ಏನು ಅಂತಂದರೆ ನೋಡಿ, ಬಕೆಟು ಜೊತೆಗೆ ಬತ್ತಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಮನೆ ಹತ್ರ ಮಂಗ ಬಂದೀತಾ, ಮಂಗನನ್ನು ತೋರ್ಕೊಂಡು ಆ ಕಡೆಗೆ ಹೋಗಿದ್ದೆ ಕಾಡಿಗೆ. ಅಲ್ಲಿ ಹೈಗ್ನ ಅಣಬೆ ಎಲ್ಲನೂ ಎದ್ದಿ ಕೊಳ್ತೋಗ್ಬಿಟ್ಟದೆ. ಹಾಗಾಗಿ ನಾವು ಪ್ರತಿ ವರ್ಷವೂ ಹುಡುಕ್ತಾ ಇದ್ದಂತ, ಅಂದರೆ ಪ್ರತಿ ವರ್ಷವೂ ಹೈಗಿನ ಅಣಬೆನ ತೆಗೆಯುವಂಥ ಒಂದು ಜಾಗ ಇದೆ ಇಲ್ಲ ಗೈಸ್, ಸಿಕ್ಕಾಪಟ್ಟೆ ಸಿಗ್ತದೆ ಅಲ್ಲಿ. ಅಲ್ಲಿ ಎದ್ದಿದೇನೋ ಅಂತ ಹುಡುಕೊಂಡು ಹೋಗ್ತಾ ಇದ್ದೀನಿ. ಬಕೆಟು ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ಸಿಕ್ಕರೆ ಇದ್ರಲ್ಲಿ ತುಂಬ್ಕೊಂಡು ಬರೋಕಾಯ್ತು ಅಂತ. ಗಂಟ್ಲೇಕೋ ಕಿರಿಕಿರಿ ಆಗ್ತಿದೆ ಗೈಸ್. ಹಾಗೆ ಸಿಕ್ಕಿದ್ರೆ ತೋರಿಸ್ತೀನಿ ಆಯಿತಾ. ಒಬ್ಬಳೇನೆ ಹೋಗ್ತಾ ಇದ್ದೀನಿ ಗೈಸ್ ಕಾಡಿಗೆ. ಬನ್ನಿ ನೋಡುವ, ಏನಾದ್ರು ಸಿಕ್ಕಿದ್ರೆ ತೋರಿಸ್ತೀನಿ ನಿಮಗೆ ಪ್ರಾಣಿಗಳು ಆಯಿತಾ. ನೋಡಿ, ಬಂದೆ ಕಾಡಿಗೆ. ಮಳೆ ಇಲ್ಲ ಇವತ್ತು ಮಧ್ಯಾಹ್ನದ ನಂತರ, ಬೆಳಿಗ್ಗೆ ತುಂಬ ಮಳೆ ಇತ್ತು. ಹಾಗೆ ನೋಡುವಲ್ಲ ಇಲ್ಲಿ ಎಲ್ಲಿ ಇದೆಯಾ ಅಂತ ಗೈಸ್. ಗೈಸ್, ಸಿಕ್ಕಾಪಟ್ಟೆ ಲಾಸ್ ಆಗಿಬಿಡ್ತು. ಅಣಬೆನೂ ಇಲ್ಲೂ ಎದ್ದು ಎಲ್ಲ ಹಾಳಾಗೋಗ್ಬಿಟ್ಟದೆ ನೋಡಿ. ಇದೆಲ್ಲನೂ ಆಗಿತ್ತು ನೋಡಿದ್ರ, ಇದೆಲ್ಲನೂ ಹೈಗನ ಅಣಬೆನೇ ಆಗಿತ್ತು, ಎಲ್ಲ ಎದ್ದು ಹಾಳಾಗೋಗ್ಬಿಟ್ಟಿದೆಲ್ಲ ಗೈಸ್. ನಾನು ನೋಡಲೇ ಇಲ್ಲ. ಶ್ರೀ, ಎಂತ ಮಾಡೋದೀಗ? ಇನ್ನು ಮುಂದಿನ ವರ್ಷ ಕಾಯಬೇಕು, ಮತ್ತೆ ಹೇಳೋದಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಆಗಿತ್ತು, ಒಂದೇ ಒಂದು ಅಣಬೆ ಸಿಕ್ಕಲಿಲ್ಲ ನಮಗೆ ಈ ವರ್ಷ. ನೋಡಿ, ಇದೆಲ್ಲನೂ ಹೈಗನ ಅಣಬೆನೇ ಆಗಿತ್ತು, ಎಲ್ಲ ಹಾಳಾಗೋಗ್ಬಿಟ್ಟದೆ ನೋಡಿ. ಒಂದೇ ಒಂದು ಅಣಬೆ ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ಮತ್ತೆ ಮುಂದಿನ ವರ್ಷ ಕಾಯಬೇಕು ನಾವು. ನೋಡಿ, ಎಲ್ಲನೂ ಹಾಳಾಗೋಗ್ಬಿಟ್ಟದೆ, ಎಂತ ಮಾಡೋದು?
ಫ್ರೆಂಡ್ಸ್, ಬಂದ ದಾರಿಗೆ ಸುಂಕವಿಲ್ಲ, ಅಣಬೆಗಳೆಲ್ಲನೂ ಇದ್ದು ಹಾಳಾಗಿ ಹೋಯಿತು. ಇನ್ನು ಮುಂದಿನ ವರ್ಷ ಕಾಯಬೇಕು. ಅಣಬೆನೇ ಹಾಗೆ ಒಂದು ಅದೇ ದಿನ ಸಿಕ್ಕಿದ್ರೆ ಆಯಿತು, ಇಲ್ಲ ಅಂತಂದರೆ ಹೋಯ್ತದೆ ಎಲ್ಲನೂ. ಅದೃಷ್ಟ ಚೆನ್ನಾಗಿದ್ದರೆ ಅಣಬೆ, ಇಲ್ಲ ಅಂತಂದರೆ ಮಣ್ಣೆ ಗತಿ. ಹಾಗೆ ಫ್ರೆಂಡ್ಸ್, ಇನ್ನು ಮುಂದಿನ ವರ್ಷ ಕಾಯಬೇಕು. ನಾನು ರಾಶಿ ರಾಶಿ ಎದ್ಕೊಂಡಿರ್ತದೆ ಹೇಳಿ ಬಕೆಟೆಲ್ಲನೂ ಹೊತ್ಕೊಂಡು ಬಂದೆ. ಈಗ ಖಾಲಿ ಬಕೆಟೇ ಮನೆಗೆ ತಗೊಂಡು ಹೋಗೋದು ಹೇಗೆ, ಎಂತ ಮಾಡೋದು ಗೈಸ್? ಎಲ್ಲ ಅಣಬೆನೂ ಎದ್ದು ಹಾಳಾಗೋಗಾಗದೆ ಅಲ್ವಾ ಫ್ರೆಂಡ್ಸ್. ಇವತ್ತು ಸಂಜೆ ಬರೋ ಬದಲು ನಾನು ನಿನ್ನೆ ಸಂಜೆ ಏನಾದರೂ ಬಂದಿದ್ದರೆ ನನಗೆ ಬೇಕಾದಷ್ಟು ಅಣಬೆ ಸಿಕ್ಕಿರ್ತಿತ್ತು. ನೋಡಿ, ಒಂದೇ ಒಂದು ದಿನದಲ್ಲಿ ಎಷ್ಟು ವ್ಯರ್ಥ ಆಗಿಬಿಡ್ತು ಅಲ್ವಾ. ಎಂತ ಮಾಡೋದು, ಅತಿ ಆಸೆ ಗತಿಗೆ ಇಡು ಪರಿಸ್ಥಿತಿ. ಹಾಗೆ ಗೈಸ್, ಬನ್ನಿ ಹೋಗುವ ಮನೆಗೆ. ನೋಡಿ, ಇಲ್ಲೆಲ್ಲನೂ ಕಾಲು ಹತ್ತಿರ ಎಲ್ಲನೂ ನೋಡಿ ನೋಡಿ ಇದನ್ನು ನೋಡ್ತಾ ಇದ್ದರೆ ಹೊಟ್ಟೆ ಉರಿತಿದೆ ಗೈಸ್, ಎಲ್ಲ ಹಾಳಾಗೋಯ್ತು ನೋಡಿ ನೋಡಿ ಫ್ರೆಂಡ್ಸ್. ಇಡೀ ಬೆಟ್ಟ ತಿರುಗಿ ತಿರುಗಿ ನೋಡಿ ಇಷ್ಟು ಅಣಬೆ ಒಟ್ಟು ಮಾಡಿದೆ. ಅಲ್ಲಲ್ಲಲ್ಲಲ್ಲಿ ಒಂದೊಂದು ಸಿಕ್ತು ನನಗೆ. ಹಾಗೆ ನೋಡಿ, ಇಲ್ಲಿ ಒಂದು ಚೆನ್ನಾಗಿದೆ, ಅದಾದಮೇಲೆ ಇಲ್ಲಿ ಒಂದು ಚೆನ್ನಾಗಿದೆ ನೋಡಿ. ಹೀಗೆ ಹುಡುಕಿ ಹುಡುಕಿ ತೆಗೆದೆ ನೋಡಿ, ಒಂದಿಷ್ಟು ಸಿಕ್ತು. ಹಾಗೆ ಗೈಸ್ ನೋಡಿ, ಇದೆಲ್ಲನೂ ಚೆನ್ನಾಗಿದೆ. ಅಲ್ಲಷ್ಟು ಸಿಕ್ತು ಫ್ರೆಂಡ್ಸ್. ಇಲ್ಲೊಂದು ಸ್ವಲ್ಪ ಇದೆ ನೋಡಿ, ಇದೊಂದು ಚೆನ್ನಾಗಿದೆ. ಇಲ್ಲಿ ಒಂದು, ಇಲ್ಲಿ ಒಂದು, ಅಲ್ಲೊಂದಿದೆ ನೋಡಿ. ಇಲ್ಲಿ ಅಣಬೆ ಏನಾದ್ರು ಕರೆಕ್ಟಾಗಿ ಇದ್ದಿದ್ರೆ ಗೈಸ್ ನನ್ನ ಹತ್ರ ಕಿನ್ ಕಿತ್ತು ಪೂರೈಸೋದಕ್ಕೆ ಆಗೋದಿಲ್ಲಾಗಿತ್ತು, ಅಷ್ಟಿತ್ತು ಈ ಹೈಗನ ಅಣಬೆ. ಎಂತ ಸೂಪರಾಗಿದೆ ಇದು. ಇನ್ನೂ ಸ್ವಲ್ಪ ಮೊಗ್ಗಿರುವಾಗ ತೆಗಿಬೇಕಿತ್ತು, ಮತ್ತು ಭಾರಿ ಮಸ್ತ್ ಇತ್ತು ಇದು ಗೈಸ್ ನೋಡಿ. ನಿಜ ಹೇಳಬೇಕು ಅಂತಂದರೆ ಈ ಹೈಗನ ಅಣಬೆ ಯಾವ ರೀತಿ ಇರಬೇಕು ಅಂತಂದರೆ ಈ ಪೊಸಿಷನಲ್ಲಿ ಇರಬೇಕು, ಅಂದರೆ ಈ ಸ್ಟೇಜಲ್ಲಿ ಇದ್ದರೆ ಒಳ್ಳೆಯದಿರ್ತದೆ ನೋಡಿ. ಇಷ್ಟು ಮೊಗ್ಗಿರಬೇಕು, ಆಗ ಚೆನ್ನಾಗಿರ್ತದೆ ನೋಡಿ. ಫ್ರೆಂಡ್ಸ್, ಮನೆ ಸುತ್ತಮುತ್ತ ಇರುವಂಥ ಕಾಡಲ್ಲೆಲ್ಲ ಓಡಾಡಿ ನಾನು ಇದಿಷ್ಟು ಅಣಬೆಯನ್ನು ತಗೊಂಡು ಬಂದೆ. ಹಾಗೆ ಈ ಅಣಬೆಯ ಹೆಸರು ಬಂದು ಹೈಗನ ಅಣಬೆ. ಅಂದರೆ ಕಾಡಲ್ಲಿ ಹೈಗ ಅನ್ನೋ ಜಾತಿಯ ಮರಕ್ಕೆ ಬೀಜ ಆಗಿ ಉದುರಿದಾಗ ಆ ಬೀಜಕ್ಕೆ ಏಳುವಂಥ ಅಣಬೆಗಳು ಇವಾಗಿರೋದ್ರಿಂದ ಇದಕ್ಕೆ ಹೈಗನ ಅಣಬೆ ಅಂತ ಹೇಳ್ತಾರೆ. ಅಂದರೆ ಬೇರೆ ಯಾವುದು ಮರಕ್ಕೆ ಆಗಿ ಉದುರ್ತದಂತ ಗೊತ್ತಿಲ್ಲ, ಆದರೆ ಈ ಅಣಬೆಗಳು ಹೈಗನ ಮರ ಇದ್ದ ಜಾಗದಲ್ಲಿ ಮಾತ್ರ ಆಗೋದು. ಹಾಗಾಗಿ ಇದಕ್ಕೆ ಹೈಗನ ಅಣಬೆ ಅಂತ ನಮ್ಮೂರ ಕಡೆ ಎಲ್ಲ ಕರೀತಾರೆ. ಹಾಗೆ ನೀವೇನು ಹೆಸರಿಂದೆಲ್ಲ ಕರಿತೀರಿ ಅಂತ ತಿಳಿಸಿ. ಅಂದರೆ ಪ್ರತಿಯೊಂದು ಕಡೆಯೂ ಒಂದೊಂದು ಅಣಬೆಗೆ ಬೇರೆ ಬೇರೆ ರೀತಿಯ ಹೆಸರೆಲ್ಲ ಇರ್ತದೆ ನೋಡಿ. ಹಾಗಾಗಿ ಮತ್ತು ಈ ಅಣಬೆಗಳು ತುಂಬ ಮೃದುವಾಗಿರ್ತದೆ. ಹಾಗೆ ಅದರ ಮೇಲ್ಗಡೆಗೆ ಒಂದು ಪಿಂಕ್ ಕಲರು ಕಾಣಿಸ್ತದೆ ನೋಡಿ. ಮೇಲ್ಗಡೆ ಇರುವಂಥ ಸಿಪ್ಪೆಯನ್ನು ತೆಗೆದು ನಾವು ಅಡುಗೆಯನ್ನು ಮಾಡಬೇಕು. ಮತ್ತು ಇದರದ್ದು ಸಾರಾಗಲಿ ಪಲ್ಯ ಏನಾದ್ರು ಮಾಡಿದಾಗ ಏನು ಅಡುಗೆ ಮಾಡ್ತೀವಿ ನೋಡಿ, ಅದನ್ನು ಕೂಡ ಈ ಅಣಬೆ ಕಲರೇ ಬಂದಿರುತ್ತೆ. ಅಂದರೆ ಸ್ವಲ್ಪ ಪಿಂಕ್ ಪಿಂಕ್ ಥರ ಆಗಿರುತ್ತೆ. ಹಾಗಾಗಿ ಇದು ಸುಮಾರು ರುಚಿ ಬಟನ್ ಅಣಬೆ ಇರ್ತದೆ ನೋಡಿ, ನಾವೆಲ್ಲರೂ ತುಂಬ ಇಷ್ಟಪಡ್ತೀವಲ್ಲ ಆ ಅಣಬೆಯ ಅಷ್ಟೇ ಹೋಲುತ್ತೆ. ಆದರೆ ಅದರಷ್ಟು ಇಲ್ಲ ಅಂತಂದ್ರೂ ಅದರದ್ದು ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಅದರಷ್ಟೇ ರುಚಿಯನ್ನು ಕೊಡುತ್ತೆ. ಹಾಗೆ ಇದೊಂದು ಈ ಟೈಮಲ್ಲಿ ಸಿಗುವಂಥದ್ದು ಒಂದು ವಿಶೇಷ ಅಣಬೆ. ಹಾಗಾಗಿ ನನಗೆ ಸ್ವಲ್ಪ ಸಿಕ್ತು. ಅಂದರೆ ಈ ವರ್ಷ ಹದ ತಪ್ಪೋಯ್ತು ಗೈಸ್ ಈಗ ಅಣಬೆ ಹುಡುಕುವಂಥದ್ದು. ಹೋದ ವರ್ಷ ಅಂತೂ ಸಿಕ್ಕಾಪಟ್ಟೆನೇ ತೆಗೆದಿದ್ದೆ, ಈ ವರ್ಷ ಸ್ವಲ್ಪ ಕಡಿಮೆ ಸಿಕ್ತು. ಹಾಗೆ ಸ್ವಲ್ಪ ಸಿಕ್ಕಿತ್ತು, ಅದನ್ನೇ ನಾನು ಪಲ್ಯ ಮಾಡಿಕೊಂಡು ತಿಂದ್ವಿ ನಾವೆಲ್ಲರೂ ಕೂಡ. ಹಾಗೆ ಫ್ರೆಂಡ್ಸ್, ಈ ವರ್ಷದ ಹೈಗನ ಅಣಬೆ ತಿನ್ನುವಂಥ ಹರಕೆ ಅಂತೂ ಮುಗೀತು. ಇಷ್ಟು ದಿನದ ಒಳಗಡೆನೆ ಎದ್ದು ಬಿಟ್ಟಾಗಿದೆ, ಇನ್ನು ಮುಂದೆ ಮತ್ತೆ ಸಿಗುವುದಿಲ್ಲ. ಇನ್ನು ಮುಂದಿನ ವರ್ಷಕ್ಕೆ ನಾವು ಕಾಯಬೇಕಾಗ್ತದೆ. ಹಾಗೆ
ಫ್ರೆಂಡ್ಸ್, ನಮ್ಮೂರಲ್ಲೆಲ್ಲ ಈ ಮಳೆಗಾಲದಲ್ಲಿ ಮನೆ ಹತ್ರನೇ ಏಡಿಗಳೆಲ್ಲ ಬರ್ತದೆ. ಇಲ್ಲಿ ನೋಡಿ, ಇವತ್ತೊಂದು ಸಣ್ಣ ಮರಿ ಬಂದಿದೆ. ಇನ್ನು ದೊಡ್ಡ ಏಡಿಗಳು ಕೂಡ ಬರ್ತದೆ ಮನೆ ಹತ್ರ. ಏನು ಕಾಡಿಗೆಲ್ಲ ಹೋಗಿ ನಾವು ಏಡಿ ಹಿಡಿಬೇಕು ಅಂತಿಲ್ಲ, ಹಳ್ಳದ ಹತ್ರ ಮನೆ ಬಾಗಿಲಿಗೆ ಬರ್ತದೆ. ಅಂದರೆ ಈಗ ಏಡಿಗಳೆಲ್ಲ ಮರಿಯನ್ನು ಬಿಡುವಂಥ ಸಮಯ ನೋಡಿ. ಹಾಗಾಗಿ ಗೈಸ್ ನೋಡಿ, ಈ ಏಡಿ ಮರಿ ಸುಮಾರು ದೊಡ್ಡ ಇದೆ, ಆದರೆ ವಿಡಿಯೋದಲ್ಲಿ ಅಷ್ಟು ದೊಡ್ಡ ಕಾಣೋದಿಲ್ಲ ಫ್ರೆಂಡ್ಸ್. ಸುಮಾರು ದೊಡ್ಡ ಇದೆ ನೋಡಿ. ಇದರ ಬಳಗ ಎಲ್ಲ ಎಲ್ಲಿದೆಯೇನೋ, ಇದು ಮಾತ್ರ ದಾರಿ ತಪ್ಪ ಬಂದದೆ ನೋಡಿ. ಹೆಂಗೆ ಓಡ್ತದೆ ಗೊತ್ತಾ, ಇದನ್ನು ಮುಟ್ಟಿದ್ರೆ ಸಾಕು ನೋಡಿ, ಭಯಂಕರ ಚುರುಕಿದೆ ಇದು. ಹಾಂ, ನಮ್ಮನೆ ಬೀರ ಬಂದ, ಬೀರ ಹುಡ್ಕ ಎಂತ ಬಂದಿದೆ ಹುಡ್ಕು. ಅವನೆಂತ ಮಾಡೋದಿಲ್ಲ ಅಷ್ಟೇ, ಎಂಥದ್ದು ಹೇಳಿ ಚೆಕ್ ಮಾಡಿದೆ ಅವನು. ಏಯ್ ಏಡಿ ಕಚ್ಚದೆಯಲ್ಲ, ಹಂಗಾಗಿ ಗೈಸ್ ಅವರಿಗೂ ಗೊತ್ತಿದೆ. ನೋಡಿ ನೋಡಿ ಅದು ಕೊಂಬು. ಬೀರನಿಗೆ ಕಚ್ಚುತ್ತು ಗೈಸ್. ಏಡಿ ಮುಟ್ಟೋದಿಕ್ಕೆ ಹೋಗೋದಿಲ್ಲ, ಪ್ರಾಣಿ ಎಲ್ಲ ಕಚ್ಚುತ್ತದೆಲ್ಲ ಹಂಗಾಗಿ. ಏಯ್ ಬೀರ.
ಫ್ರೆಂಡ್ಸ್, ಮೊನ್ನೆ ಒಂದು ಕೋಳಿ ಮರಿ ತೆಗೆದಿರೋದನ್ನು ತೋರಿಸಿದ್ದೆ ನೋಡಿ. ನಾಲ್ಕು ಮರಿಯನ್ನು ತೆಗೆದಿದೆ ಅವತ್ತು. ಅಂದರೆ ಅದು ಬುಟ್ಟಿಯಿಂದ ಕೆಳಗಡೆ ಇಳಿದಿರ್ಲಾಗಿತ್ತು, ಇವತ್ತಿನ ದಿನ ಕೆಳಗೆ ಇಳಿದಿದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಕಪ್ಪು ಮರಿ ಮತ್ತು ಎರಡು ಅಮ್ಮಂದೆ ಕಲ್ಲರು.
ಅದೇ ಚಂದ ಇದೆ ಮರಿ ಮಾತ್ರ. ಗೊಬ್ಬರವನ್ನೆಲ್ಲ ಕೆದ್ರ ಕೆದ್ರ ಹಾಕ್ತಾಯಿದೆ. ಈ ಮರಿ ಕೋಳಿ ಏನಿರ್ತದೆ ನೋಡಿ, ಅದು ಹಾಗೆ ಮಣ್ಣನ್ನಾಗಲಿ ಗೊಬ್ಬರ ಈ ಥರದ್ದು ಏನೇ ಕಂಡ್ರೂ ಎಲ್ಲನೂ ಬಿಡಿಸಿ ಬಿಡಿಸಿ ಹಾಕ್ತವೆ ಫ್ರೆಂಡ್ಸ್. ಜೆ ಸಿ ಬಿ ಕೆಲಸ ಮಾಡ್ದಂಗೆ ಈ ಮರಿ ಬಿಟ್ಟಿರೋ ಕೋಳಿ ಮನೆಯಲ್ಲಿ ಇತ್ತು ಅಂತಂದರೆ ನೋಡಿ. ಇವಾಗ ಫ್ರೆಂಡ್ಸ್ ವಿಡಿಯೋ ಮಾಡ್ತಿರುವಾಗ ಈ ಕೋಳಿಗೆ ಸಿಟ್ಟು ಬಂದಂತ ಹೊರ್ಕೊಂಡು ಹೋಗಬೇಕು, ಹೆಂಗಾಗೋದಲ್ಲ. ಅದೇ ನಮ್ಮ ಮನೆ ಕೋಳಿ ಹಂಗೆ ಮಾಡೋದಿಲ್ಲ, ಯಾಕೆಂದರೆ ಅವಕ್ಕೆ ಮೇವು ಹಾಕೋದು ಮತ್ತು ಬಿಡೋದು ಮುಚ್ಚೋದೆಲ್ಲ ನಾನೇ ಮಾಡ್ತೀನಿ ನೋಡಿ. ಹಾಗಾಗಿ ನನ್ನ ಮೇಲೆ ಅವರಿಗೆ ಪ್ರೀತಿ ಉಂಟು, ಏನು ಮಾಡೋದಿಲ್ಲ ಹಾಗೆ. ಆದರೂ ನನಗೆ ಭಯ ಇದೆ ಸ್ವಲ್ಪ. ನೋಡಿ ಎಲ್ಲನೂ ಗೂಡೊಳಗೆ ಹಾಕೇ ಬಿಡ್ತು ರೆಕ್ಕೆ ಒಳಗೆ. ನೋಡಿ ಫ್ರೆಂಡ್ಸ್, ಏನು ಚಂದ ಅಲ್ವಾ, ಒಂಥರ ಖುಷಿಯಾಗುತ್ತೆ ನೋಡಿ. ನೋಡಿ ಎಷ್ಟು ಪ್ರೀತಿ ಅಂತ ತಾಯಿಗೆ ಮಕ್ಕಳ ಮೇಲೆ. ಮರಿಯನ್ನೆಲ್ಲೂ ಕಾಣಿಸೋದಿಲ್ಲ ಈಗ. ಎಷ್ಟು ಕಾಳಜಿ ವಹಿಸ್ತದೆ ನೋಡಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮ್ಗೆ ಏನಾದರೂ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.